ದಾಂಡೇಲಿಯ ಪಶುವೈದ್ಯ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ ಹೊರಗುತ್ತಿಗೆ ಆಧಾರದ ಸಿಬ್ಬಂದಿ ಸಂದೀಪ್ ಶಿರೋಡ್ಕರಿಗೆ ಅನ್ಯಾಯ, ಅನ್ಯಾಯ. ಆತ ಹೊರಗುತ್ತಿಗೆ ಸಿಬ್ಬಂದಿ ಹೌದು. ಕಳೆದ ಎಂಟು ವರ್ಷಗಳಿಂದ ದಾಂಡೇಲಿಯ ಪಶುವೈದ್ಯ ಇಲಾಖೆಯಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ಸಂದೀಪ್ ಶಿರೋಡ್ಕರ್ ಅವರನ್ನು ಕೆಲಸದಿಂದ ತೆಗೆಯುವ ಒಳಸಂಚು ನಡೆಯುತ್ತಿರುವ ಕಳವಳಕಾರಿ ವಿದ್ಯಮಾನವೊಂದು ನಡೆದಿದೆ ಎನ್ನುವ ಮಾಹಿತಿ ಮಾಧ್ಯಮಕ್ಕೆ ಸದ್ಯಕ್ಕೆ ಲಭ್ಯವಾಗಿದೆ. ಯಾವುದೇ ಸಂದರ್ಭದಲ್ಲಿ, ಎಂತಹದ್ದೇ ಸಂದರ್ಭದಲ್ಲಿಯೂ ಜೀವನ್ಮರಣದ ಹೋರಾಟದ ಸಂದರ್ಭದಲ್ಲಿ ಇದ್ದಂತಹ ಅನೇಕ ಗೋವುಗಳನ್ನು ರಕ್ಷಣೆ ಮಾಡಿದ ಕೀರ್ತಿ ಏನಾದರೂ ಸಲ್ಲಬೇಕಾದರೆ ಅದು ಈ ನಮ್ಮ ಹುಡುಗ ಸಂದೀಪ್ ಶಿರೋಡ್ಕರಿಗೆ ಸಲ್ಲಬೇಕು. ಯಾವುದೇ ಸ್ವಾರ್ಥವಿಲ್ಲದೆ ನಿಸ್ವಾರ್ಥವಾಗಿ ಕೆಲಸ ಮಾಡಿದ ನಮ್ಮ ಸಂದೀಪ್ ಶಿರೋಡ್ಕರ್ ಈತನನ್ನು ಕೆಲಸದಿಂದ ತೆಗೆಯುವ ಹುನ್ನಾರ ನಡೆಯುತ್ತಿರುವುದು ಮಾತ್ರ ಇಡೀ ದಾಂಡೇಲಿಗರಿಗೆ ನೋವು ಮತ್ತು ಅತ್ಯಂತ ಆತಂಕದ ಸಂಗತಿಯಾಗಿದೆ. ಅಲ್ಪ ವೇತನಕ್ಕೆ ಅತಿ ಹೆಚ್ಚು ಕೆಲಸ ಮಾಡುವ ಪ್ರಾಮಾಣಿಕ ಕೆಲಸಗಾರ ಸಂದೀಪ್ ಶಿರೋಡ್ಕರ್ ಈತನನ್ನು ಒಂದು ವೇಳೆ ಕೆಲಸದಿಂದ ತೆಗೆದು ಹಾಕಿದ್ದೇ ಆದಲ್ಲಿ ದಾಂಡೇಲಿಗೆ ದಾಂಡೇಲಿಯೇ ಒಂದಾಗಿ ಹೋರಾಟದ ಹಾದಿಯನ್ನು ಹಿಡಿಯಬೇಕಾಗಿದೆ. ನಮಗೆ ದಾಂಡೇಲಿಗೆ ಸಂದೀಪ್ ಶಿರೋಡ್ಕರ್ನಂತಹ ಕೆಲಸಗಾರರು ಬೇಕೇ ವಿನಃ ಕುರ್ಚಿ ಬಿಸಿ ಮಾಡುವ ಅಧಿಕಾರಿಗಳಾಗಲಿ ಹಾಗೂ ಸಿಬ್ಬಂದಿಗಳಾಗಲಿ ಬೇಡವೇ ಬೇಡ ಎಂಬ ಗಟ್ಟಿ ನಿರ್ಧಾರಕ್ಕೆ ದಾಂಡೇಲಿಯ ಜನ ಬರಬೇಕಾಗಿದೆ. ಒಂದು ವೇಳೆ ಈಗಲೂ ನಾವು ಸುಮ್ಮನೆ ಇದ್ದರೆ ಪ್ರಾಮಾಣಿಕರಿಗೆ ಅನ್ಯಾಯವಾಗಲಿದೆ ಎನ್ನುವುದಕ್ಕಿಂತ ಅನೇಕ ಗೋವುಗಳ ಜೀವವನ್ನು ಉಳಿಸುವ ಮಹೋನ್ನತ ಕಾಯಕವು ಸ್ಥಗಿತವಾಗಲಿದೆ ಎನ್ನುವ ಆತಂಕ ನಮ್ಮದಾಗಿದೆ.